Jan Aushadhi ಕೇಂದ್ರಗಳನ್ನು ಸ್ಥಳಾಂತರ ನಿರ್ಧಾರವನ್ನ ಖಂಡಿಸಿ ಶುಕ್ರವಾರ ಬಿಜೆಪಿ ಕಾರ್ಯಕರ್ತರು BIMS ಎದುರು ಕಪ್ಪು ಬಟ್ಟೆ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಕೈಯಲ್ಲಿ ಭಿತ್ತಿ ಪತ್ರಗಳನ್ನು ಹಿಡಿದು ಧಿಕ್ಕಾರ ಕೂಗುತ್ತಿರುವ ಬಿಜೆಪಿ ಕಾರ್ಯಕರ್ತರು ಬಡವರ ವಿರೋಧಿ ಸಿದ್ದರಾಮಯ್ಯ ಎಂದು ಧಿಕ್ಕಾರ ಕೂಗಿದ್ರು. ಆರೋಗ್ಯ ಇಲಾಖೆಯನ್ನ ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ನೆಲದ ಮೇಲೆ ಕುಳಿತು ಪ್ರತಿಭಟನೆ ನಡೆಸಿದ್ರು.
ಈ ಜನೌಷಧಿ ಕೇಂದ್ರ ಇರಬಾರದು ಅನ್ನುವಂತ ಒಂದು ಆದೇಶನ ಹೊರಡಿಸಿದಾರ. ಅದಕ್ಕೆ ಅವರು ಇದಕ್ಕೆಲ್ಲ ನಾವು ಧಿಕ್ಕಾರ ಹೇಳ್ತೀವಿ. ನಮ್ಮ ಬಡ ಜನರಿಗೆ ಇಂತ ಒಂದು ಒಳ್ಳೆ ಔಷಧಿಗಳು, ಯಾಕಂದ್ರೆ ಜನರಿಕ್ ಔಷಧ ಅಂತಂದ್ರೆ ಅದ್ರೊಳಗೆ ಏನೂ ಸಮಸ್ಯೆ ಇರೋಲ್ಲ, ಒಳ್ಳೆ ಕಂಪ್ನಿಯಿಂದ ಬಂದಂತ ಔಷಧಿಗಳು ಇರ್ತಾವ, ಜನರಿಗೆ ಒಳ್ಳೆ ರೀತಿ ಹೆಲ್ಪ್ ಆಗುವಂತದ್ದು. ಅಂತದನ್ನ ಇವತ್ತು ಬಂದ್ ಮಾಡುವಂತ ಕೆಲಸ ಇವತ್ತು ಸರ್ಕಾರದವ್ರು ಮಾಡಿದ್ದನ್ನ ನಾವ್ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಸರ್ ಸಿವಿಲ್ ಹಾಸ್ಪಿಟಲ್ ಮುಂದೆ ಏಂದ್ರೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರದ ಹಿಂದ್ ತಗೊಳ್ಳಿಲ್ಲ ಅಂತಂದ್ರೆ ಮುಂದ್ ಬರುವಂತ ದಿನಮಾನದೊಳಗ ನಾವು ರೋಡ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡುವಂತದ್ದನ್ನ ಇವತ್ತು ನಮ್ಮೆಲ್ಲ ನಾಯಕರು ನಿರ್ಧಾರ ಮಾಡಿದಾರೆ. ಅದಕ್ಕೆ ಸರ್ಕಾರದವ್ರ ಕಣ್ ತೆಗೆದು ಎಚ್ಚೆತ್ತುಕೊಂಡು ಅವ್ನ ಹೊಳ್ಳಿ ಮತ್ತೆ ಚಾಲು ಮಾಡ್ಬೇಕನ್ನುವಂತ ಮನವಿಯನ್ನು ನಾವು ಮಾಡ್ತೀವಿ. ನಮಸ್ಕಾರ.
ಜನೌಷಧಿ ಕೇಂದ್ರದಲ್ಲಿ ಸಿಗುವುದು ಜನೌಷಧಿ ಒಂದ್ ರೂಪಾಯಿಗೆ ಸಿಗ್ತದ ಅಂದ್ರ ಬಿಗ್ ಫಾರ್ಮಾದ ಕಂಪನಿದ ಔಷಧಿ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತದ. ಅಷ್ಟ ವ್ಯತ್ಯಾಸ ಆ ರೇಟ್ ಒಳಗಿದೆ. ಅದ ಬಂದ್ ಮಾಡಿ, ಅದ ಸ್ಥಳಾಂತರ ಮಾಡಿ ನಮ್ಮ ಬಡ ರೋಗಿಗಳ ಮೇಲೆ ಇವರು ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಅವರಿಗೆ ವೈದ್ಯಕೀಯ ಸುವಿಧೆಯನ್ನು ಸಿಗುವುದು ಅದರಾಗ ಒಂದ ಕಾಂಟ್ರಾಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಭ- ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಈಗ ಪ್ರತಿಭಟನೆ ಮಾಡಿದ್ದೀವಿ.
ಬಿಜೆಪಿ ಜಿಲ್ಲಾಧ್ಯಕ್ಷ Subhash Patil, ಪಿ ರಾಜೀವ್, Sonali Sarnobat ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.